ಶ್ರೀ ಸಾಯಿ ಧ್ಯಾನ ಮಂದಿರದ ಆವರಣದಲ್ಲಿ ಶ್ರೀ ಶನಿದೇವರ ಪ್ರತಿಷ್ಠಾಪನಾ ಕಾರ್ಯ, ಭಕ್ತಿ ಸೇವೆಗೆ ಧರ್ಮದರ್ಶಿಗಳ ಕರೆ. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಏಪ್ರಿಲ್ 22ರಂದು ಭಾರತದ ಪಾಲಿಗೆ ಒಂದು ದುರ್ದಿನ, ಅದಕ್ಕೆ ಪ್ರತೀಕಾರವಾಗಲೇಬೇಕೆಂಬುದು ಪ್ರತಿ ಭಾರತೀಯನ ಆಶಯವಾಗಿತ್ತು. ಮೇ 7 ಮತ್ತು 8ರಂದು ಭಾರತೀಯ ಸೇನೆ ಉಗ್ರ ನೆಲೆಗಳನ್ನು ಗುರಿಯಾಗಿಸಿಕೊಂಡು ದಾಳಿ ಮಾಡುವ ಮೂಲಕ ಭಾರತ ಸಾಮರ್ಥ್ಯವನ್ನು ವಿಶ್ವಕ್ಕೆ ಪರಿಚಯ ಮಾಡಿಕೊಟ್ಟಿತು. ಸೈನಿಕರ ಸಾಹಸಗಾಥೆಯಿಂದ ಪಾಕಿಸ್ತಾನ ಸಂಧಾನಕ್ಕೆ ಒಪ್ಪಿ ಕದನ ವಿರಾಮವಾಯಿತು. ಹೀಗೆ ಭಾರತೀಯ ಸೇನೆಯ ಬೆಂಬಲಿಸಿ ಅವರ ಕಾರ್ಯವನ್ನು ಶ್ಲಾಘಿಸಲು ಈ ತಿರಂಗ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಸಿಂಧೂರಿನ ಯಶಸ್ವಿ ಕಾರ್ಯಾಚರಣೆ ನಂತರ ನಮ್ಮ ಸೈನಿಕರ ಶೌರ್ಯ, ಬಲಿದಾನ, ತ್ಯಾಗಕ್ಕೆ ಗೌರವ ಸಲ್ಲಿಸೋಕ್ಕೋಸ್ಕರ ನಾಳೆ 17ನೇ ತಾರೀಕಿನ ದಿವಸ ಬೆಳಿಗ್ಗೆ 9 ಗಂಟೆಗಿಂದ ತಿರಂಗಾ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. 17 ಶನಿವಾರ ದಿವಸ ಅಂಬೇಡ್ಕರ್ ಸರ್ಕಲ್ ಇಂದ ತಿರಂಗ ಯಾತ್ರೆ ಪ್ರಾರಂಭ ಆಗಿ ಸುಭಾಷ್ ಚಂದ್ರ ಸರ್ದಾರ್ ವಲ್ಲಭಾಯ್ ಪಟೇಲ್ ಸರ್ಕಲ್ವರೆಗೆ, ಸಿಟಿ ಟಾಕೀಸ್ವರೆಗೆ ಈ ಯಾತ್ರೆ ನಡೀತದೆ. ಈ ಯಾತ್ರೆಯಲ್ಲಿ ಶಾಲಾ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು, ನಗರದ ಎಲ್ಲ ಸಮಾಜದ ಸಂಘ ಸಂಸ್ಥೆಗಳ ಪ್ರಮುಖರು, ಹಿರಿಯರು ಮತ್ತು ಮಾತೆಯರು ಕೂಡ ಭಾಗಿಯಾಗ್ತಾರೆ. ಸ್ನೇಹಿತರೆ, ಏಪ್ರಿಲ್ 27 ಈ ದೇಶಕ್ಕೆ ಅತ್ಯಂತ ಕಾರಣವಾಗಿರ್ತಕ್ಕಂಥ ದಿನ ತಮಗೆಲ್ಲ ಗೊತ್ತಿದೆ. 26 ಪ್ರವಾಸಿಗರ ಅಮಾಯಕರನ್ನ ನಿರ್ಭರವಾಗಿ ಹತ್ಯೆ ಮಾಡಿರ್ತಕ್ಕಂಥ ಉಗ್ರಗಾಮಿಗಳು ದೇಶವನ್ನ ಬೆಚ್ಚನೆ ಬೆಕ್ಕಸ ಬೆರಗಾಗಿಸಿದರು.
ತಿರಂಗ ಯಾತ್ರೆಯಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿನಿಯರು, ಮಾಜಿ ಯೋಧರು, ಯುವಕರು, ನಾಗರಿಕರು, ಮಾತೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೆಎಸ್ ರಾವ್, ರಮೇಶ್ ಕುಲಕರ್ಣಿ, ನಾಗೇಶ್ ಸೂರ್ಯವಂಶಿ, ಆನಂದ್ ಫಡ್ನವೀಸ್, ಕಿಶನ್ ಪ್ರಸಾದ್ ಸೇರಿದಂತೆ ಇತರರಿದ್ದರು.